ನನ್ನ ಫೇವ್ರೆಟ್ ಡ್ರೆಸ್ ಗೈಸ್. ಅಮ್ಮನ ಮನೆಯ ಬ್ಲಾಗು ಸ್ಟಾರ್ಟ್ ಆಗ್ತಿದೆ ಗೈಸ್. ಕಡಲೆಕಾಯಿ ಕಟ್ಟಿದ್ದೀವಿ ನೋಡಿ ಗೈಸ್, ಚೆನ್ನಾಗಿ ಕಾಣ್ತಿದೆಯಲ್ಲ. ಈ ಕಡೆ ಸಗಣಿ ಸಾರಿಸ್ತಾ ಇದೆ ನಮ್ಮಮ್ಮ. ಕಿಚನ್ ಮೇಕವರ್ ಜೊತೆಗೆ ಫ್ಲವರ್ನೆಲ್ಲ ಕಟ್ಟಿದ್ದೀನಿ.
ಹಲೋ ಗೈಸ್, ಹೊಸ ಟ್ರೈಪ್ಯಾಡ್ ಇದು, ಹೊಸದನ್ನ ತಗೊಂಡಿರೋದು. ಇದು ಫಸ್ಟ್ ನನ್ನ ವಿಡಿಯೋ ಬಂದು ಅಮ್ಮನ ಮನೆಯ ಬ್ಲಾಗ್ ಆಗಿರುತ್ತೆ. ಅಮ್ಮನ ಮನೆಯಲ್ಲಿದ್ದೀನಿ ಈಗ, ಜಸ್ಟ್ ನೋಡ್ತಾ ಇರೋದು. ಸಾರಿ, ಹಬ್ಬಕ್ಕೆ ಅಂತ ಬಂದಿದ್ದೀನಲ್ಲ ಗೈಸ್, ಹಾಗಾಗಿ ಹಬ್ಬನ ನಾನು ಹಬ್ಬ ಮಾಡಕೊಂಡು ಹಬ್ಬ ಮುಗಿಸ್ಕೊಂಡ್ಮೇಲೆ ನಾನು ಹೋಗೋದು. ಇಲ್ಲೊಂದು ಇಲ್ಲಿ ಒಂದು ಒಂದು ತ್ರೀ ಡೇಸ್ ನಾನು ಇರ್ತೀನಿ. ಹಾಗಾಗಿ ಈ ಬ್ಲಾಗು ಹಿಂಗೆ ಕಂಟಿನ್ಯೂ ಆಗ್ತಾ ಇರುತ್ತೆ. ಇದು ಒಂದು ಡ್ರೆಸ್ ನನಗೆ ತುಂಬಾ ಇಷ್ಟ ಆಗಿರೋಂಥ ಡ್ರೆಸ್, ಸೊ ಕ್ಯೂಟ್ ಆಗಿದೆಯಲ್ಲ, ಬನ್ನಿ ತೋರಿಸ್ತೀನಿ. ಇಲ್ಲಿ ನಾನು ಹೂವು ಕಟ್ಟುತ್ತಾ ಇದ್ದೀನಿ, ನೋಡ್ತಿರ್ಬೋದು. ಹೂವು ಕಟ್ತಾ ಇದ್ದೀನಿ. ಈ ಕಡೆ ಅಮ್ಮ ಕಟ್ತಿದ್ದಾರೆ, ಆ ಕಡೆ ಕಡಲೆಬಳ್ಳಿ ಎಲ್ಲ ಮುಚ್ಚಿಬಿಟ್ಟು ಬಂದಿದ್ದೀವಿ. ಸಕ್ಕತ್ತಾಗಿದೆ ಗೈಸ್. ಹೂವು ನೋಡಿ ಕಟ್ತಾ ಇದ್ದೀನಿ. ನಮ್ಮ ಖುಷಿ ನೋಡಿ ಈಗ.
ಈ ಕಡೆ ಹೂವು ಎಲ್ಲ ನಾನು ತಂದಿದ್ದವನ್ನೆಲ್ಲ ಕಟ್ಕೋತಾ ಇದ್ವಿ ಒಂದೊಂದನೇ. ಅಂದರೆ ಸಾವಂತಿಗೆ ಮತ್ತು ಕಾಕಡ ಹೂವು ಏನೇನಿತ್ತು ಅದನ್ನೆಲ್ಲ ಅದನ್ನು ನಾನು ಮತ್ತು ನಮ್ಮಮ್ಮ ಕಟ್ಕೊತ ಕೂತಿದ್ದೀವಿ. ಅಂದರೆ ಹೂ ಎಲೆ ಎಲ್ಲನೂ ಉದುರುತ್ತಾ ಇತ್ತು. ಯಾವುದೋ ಒಂದೊಂದು ಎಲೆ ಅಂದರೆ ಅವರು ಮಿಕ್ಸ್ ಮಾಡಿಕೊಟ್ಟಿರ್ತಾರೆ ಅನಿಸುತ್ತೆ ಮಾರ್ಕೆಟಲ್ಲಿ. ಒಂದು ಹಳೆ ಹೂವು ಮತ್ತು ಹೊಸ ಹೂವಿನ ಜೊತೆ ಮಿಕ್ಸ್ ಮಾಡಿರ್ತಾರೇನೋ, ಅದು ಎಲೆ ಎಲ್ಲ ಉದುರುತ್ತಾ ಇತ್ತು. ಹಾಗಾಗಿ ಉದುರೋಗ್ಬಿಟ್ರೆ ಆಯಿತು ಅಂತ ಹೇಳ್ಬಿಟ್ಟು ಎಲ್ಲದನ್ನು ಕಟ್ಬಿಟ್ಟು ಒಂದು ಸೈಡ್ ಎತ್ತಿಟ್ರೆ ಒಂದು
ಖುಷಿ ಇಬ್ರು ಅಲ್ಲೋಗೋರೆ.
ಯಾವ ಮಾತಾಡೋದಿಲ್ಲ ಇರೋದು ಸಿದ್ಧಯಿಂದ ನಿನ್ನೆ ನಮ್ಮಪ್ಪ ಇಲ್ಲಿ ಕಡಲೆಕಾಯಿ ಹುಲ್ಲು ತಗೋತಿತ್ತು ನೋಡು.
ಕೆಲಸ ಮುಗ್ದೋಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಹೂವು ಎಲ್ಲನೂ ಕಟ್ಕೋತಾ ಇದ್ದೀವಿ.
ನಮ್ಮದೇ ಇದೆಲ್ಲ ಜಾಗ, ನನಗೆ ಓಡಾಡ್ತಿದ್ವಿ ಅನಿಸ್ತದೆ, ಅದಕ್ಕೆ ನಮ್ಮದೇ ಜಾಗ ಅಂತ.
ಈಗ ನಮ್ಮವ್ರು ಓಡಾಡ್ತಾರಲ್ಲ ಇಲ್ಲಿ ಅಂತ. ನಮ್ಮಪ್ಪಯ್ಯ ನಿಮ್ಮಪ್ಪಯ್ಯ ಹೋದ್ರೆ ಹುಲ್ಲು ಇರ್ತಂದ್ರೆ ಕೈ ಹಿಂದೆ ಓಡೋಗ್ತಾರೆ. ನಾನಾಯ್ತು ಒಳಗೆ ಹೋದ್ರೆ ನನ್ನ ಹಿಂದೆ ಬರ್ತಾರೆ. ರಾತ್ರಿ ಎಲ್ಲ ಇಲ್ಲಿ ನಮ್ಮಗ್ಗೆನೆ ಮನ್ಕೊಂತೀವಿ.
ಹೊರಗೆ ಇರ್ಬೇಕು ಹೇಳೋ.
ಹೊರಗೆ ಬಿಡೋದು, ಒಳಗೆ ಬಿಡೋದು ಶಂಭು. ಇಲ್ಲಿ ಮನ್ಕೊಂತ ನಮ್ಮ
ಈ ಕಡೆ ಹೂವನೂ ಕೂಡ ಕಟ್ಟಿದ್ದಾಯಿತು ಗೈಸ್. ಈ ಈ ಕಡೆ ಅಂದರೆ ಒಂದು ಸ್ಪೆಷಲ್ ಹೂವು ತೋರಿಸ್ತೀನಿ ನೋಡಿ. ಇದು ಚಾಕ್ಲೇಟ್ ಫ್ಲವರ್ ಫ್ಲವರ್ ಅಂತೆ. ಇದನ್ನು ಆ್ಯಕ್ಚುಲಿ ಮಾರ್ಕೆಟಲ್ಲಿ ಕೂಡ ನಾವು ಮಾರ್ಕೆಟ್ಗೆ ಹೋಗಿದ್ವಲ್ಲ, ಅಲ್ಲೂ ಕೂಡ ಚಾಕ್ಲೇಟ್ ಫ್ಲವರ್ ಅಂತಲೇ ಕರೀತಾಯಿದ್ರು. ನನಗೆ ಆಶ್ಚರ್ಯ, ಇದೇನಪ್ಪ ಏನೇನು ಇಂತೆಲ್ಲ ಹೆಸರೆಲ್ಲ ಇಡ್ತಾರಾ ಅಂತ ಹೇಳ್ಬಿಟ್ಟು. ನಾನು ಫಸ್ಟ್ ಟೈಮ್ ನಾನು ಇದ್ರ ಹೆಸರು ಕೇಳಿದ್ದು ಚಾಕ್ಲೇಟ್ ಫ್ಲವರ್ ಅಂತೆ. ಸಖತ್ತಾಗಿದೆ ಅಲ್ವಾ ಗೈಸ್? ನನಗಂತೂ ಖುಷಿ ಆಯಿತು. ಬಂದಮೇಲೆ ಒಂದು ಹೂವು ಮುಟ್ಕೊಂಡೆ, ಒಂಥರ ಡೇರೆ ಹೂವು ಥರ ನನಗನ್ಸಿದ್ದು.
ನಮ್ಮಮ್ಮ ಸಡನ್ನಾಗಿ ನೋಡಿಬಿಟ್ಟು ಡೇರೆ ಹೂವು ಥರ ಇದೆ, ಡೇರೆ ಹೂವು ಇರಬೇಕು ಅಂತ, ಬಟ್ ಅಲ್ಲ, ಅದು ಚಾಕ್ಲೇಟ್ ಫ್ಲವರ್ ಅಂತೆ, ಸೇವಂತಿಗೆ ಥರ ಇರುತ್ತೆ. ಈ ಕಡೆ ನಮ್ಮಮ್ಮ ಕೂಡ ಕಾಕಡ ಹೂವು ನಮ್ಮ ತೋಟದಲ್ಲಿ ಬಿಟ್ಟಿತ್ತಲ್ವ, ಅದನ್ನೆಲ್ಲ ಬಿಡಿಸ್ಕೊ ಬಂದುಬಿಟ್ಟಿದೆ. ಅದನ್ನು ಹಂಗೆ ಕಟ್ತಾಯಿದ್ರು, ಏನಕ್ಕಾದರೂ ಫೋಟೋಗೆಲ್ಲಾದ್ರೂ ಹಾಕೋದಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಹೂವು ಎಲ್ಲ ಕಟ್ಟಿ ಎತ್ತಿಟ್ಟು ಅವನ್ನೆಲ್ಲ ಒಂದು ಸ್ವಲ್ಪ ಜಾಸ್ತಿ ಹೊತ್ತೇ ಆಯಿತು.
ಅಮ್ಮ ಓನೆ ಬಾ ಇಲ್ಲಿ, ಬಾ ಬಾರೇ ಬಾ.
ನೋಡಿ, ಇವಳು ನನ್ನನ್ನು ಬಂದು ಮಾತಾಡಿಸ್ತಿದ್ದಾಳೆ.
ಖುಷಿ ಖುಷಿ ಖುಷಿ. ಇನ್ನೊಂದು ಎಲ್ಲೋಯ್ತು? ಎಲ್ಲೋಯ್ತೆ? ಬಿಟ್ಟು ಬಂದ ಬಿಟ್ಟು ಬಂದ? ಹ್ಞೂ, ಯಾಕೆ ಬಿಟ್ಟು ಬಂದೆ?
ಈ ಕಡೆ ಕಿಚನಲ್ಲಿ ಕೂಡ ನಾನು ಅಷ್ಟು ಪಾತ್ರೆ ಎಲ್ಲ ಕ್ಲೀನಾಗಿ ಜೋಡಿಸ್ಬಿಟ್ಟು ಹೂವು ಎಲ್ಲ ಎತ್ತಿಟ್ಟು ಮತ್ತು ಸ್ಟವ್ ಎಲ್ಲದನ್ನು ನೀಟಾಗಿ ಮಾಡಿ ಎತ್ತಿಟ್ಟಿದ್ದೀವಿ ಗೈಸ್. ಅಂದರೆ ನೀಟಾಯಿತು ಅಂದರೆ ಒಂಥರ ಚೆನ್ನಾಗಿರುತ್ತೆ. ಈ ಕಡೆ ಟೀ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಡ್ತಾ ಇದ್ದೀನಿ. ಯಾಕಂದರೆ ಸ್ಟವ್ ಇನ್ನೂ ಕ್ಲೀನ್ ಮಾಡಿಲ್ಲ, ಅದನ್ನು ಅಡುಗೆ ಮನೆ ಶಿಫ್ಟ್ ಮಾಡಬೇಕು. ಸದ್ಯಕ್ಕೆ ಈಗ ಹೊರಗಡೆನೇ ಇಟ್ಟು ಅಡುಗೆ ಮಾಡ್ತಾಯಿರೋದು. ಅಂದರೆ ಟೀ ಕುಡಿದ್ರೆ ಸ್ವಲ್ಪ ಮೈಂಡು ಫ್ರೆಶ್ ಆಗುತ್ತೆ ಅಂತ ಹೇಳ್ಬಿಟ್ಟು, ನನಗೆ ಯಾಕೋ ಗೊತ್ತಿಲ್ಲ ಫುಲ್ ತಲೆನೋವು ಬಂದುಬಿಟ್ಟಿತ್ತು. ಹಾಗಾಗಿ ಟೀ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ನಮ್ಮ ಅಂದರೆ ನಮ್ಮದೇ ಹಸ ನಾಟಿ ಹಸ ಇದೆಯಲ್ಲ, ಅಮ್ಮ ಅವ್ರ ಮನೆ ಅಪ್ಪ ಅವ್ರ ಮನೇಲಿ ಅದೇ ಹಸುವಿಂದ ಹಾಲು ಕರಿತಾರಲ್ವ, ಅದೇ ಹಾಲನ್ನೇ ಹಾಕ್ಬಿಟ್ಟು ಮಾಡೋದು. ಒಂದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನನಗಂತೂ ಸಖತ್ ಇಷ್ಟ. ಮನೆ ಹಾಲನ್ನ ಅಂದರೆ ಮನೆಯಲ್ಲೇ ಹಸುನ ಎಮ್ಮೆನೋ ಆ ಥರ ಕರೆದು ನಾವು ಕುಡಿಯೋದಿದೆಯಲ್ಲ ಬೆಟರ್, ಅದೇ ಅದ್ರ ಮುಂದೆ ಯಾವುದೂ ಇಲ್ಲ. ಅದು ಪ್ಯೂರ್ ಅಂದರೆ ನ್ಯಾಚುರಲ್ ಆಗಿರುತ್ತೆ. ಪ್ಯಾಕೆಟೆಲ್ಲನ ಅದು ವಿಷ ಇದು ವಿಷ ಅದು ಇದು ಅಂತ ಹೇಳ್ತಾ ಇರ್ತಾರೆ, ಬಟ್ ಇದು ಅಂತೂ ಸಖತ್ತಾಗಿರುತ್ತೆ ಗೈಸ್. ಈಗ ಟೀ ಮಾಡ್ಕೋತಾ ಇದ್ದೀನಿ ಈ ಕಡೆಗೆ. ಟೀ ಎಲ್ಲ ಆದಮೇಲೆ ಕುಡಿದು ಕೆಲಸನ ಕಂಟಿನ್ಯೂ ಮಾಡಬೇಕು. ಏನು ಅಂದರೆ ಮಾಮೂಲಿ ಇದ್ದೇ ಇರುತ್ತಲ್ಲ, ಮನೆಯೆಲ್ಲ ಕ್ಲೀನ್ ಮಾಡೋದು ಎಲ್ಲದನ್ನು ಇದನ್ನೆಲ್ಲ ಮಾಡಿಕೊಂಡು ರೆಡಿ ಮಾಡ್ಕೋಬೇಕು. ಈ ಕಡೆ ಟೀ ಕೂಡ ಇಡ್ತಾ ಇದ್ದೀನಿ.
ಓನೆ ಓನೆ ಖುಷಿ ಖುಷಿ ಮುನಿ ಖುಷಿ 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 ಮಾತಾಡು ಖುಷಿ ಮಾತಾಡು. ಇಲ್ಲಿ ಇವನು ಹುಡುಕೊ ಬಂದಿದ್ದಾನೀಗ. ಏನು ಖುಷಿ ಏನು?
ಈ ಕಡೆ ಟೀ ಮಾಡೋದಕ್ಕೆ ಅಂತ ಇಟ್ಟಿದ್ನಲ್ಲ, ಟೀ ಕೂಡ ಸೋಸ್ಕೊಂಡ್ಬಿಟ್ಟು ಕುಡಿದ್ಬಿಟ್ರೆ ಆಮೇಲೆ ಮೈಂಡ್ ಫ್ರೆಶ್ ಆಗುತ್ತೆ, ಹಾಗೆ ಕೆಲಸ ಮಾಡೋದಕ್ಕೆ ಸ್ವಲ್ಪ ಚುರುಕಾಗುತ್ತೆ ಅಂತ ಹೇಳ್ಬಿಟ್ಟು ಕಾಫಿ ಮಾಡ್ಕೊಂಡು ಕುಡಿತಾ ಇದ್ವಿ. ಕಾಫಿ ಮಾಡ್ತಿದ್ದೆ, ಅದನ್ನು ಸೋಸ್ಕೊಂಡು ಕುಡಿದು. ಅಂದರೆ ನಾನು ಇತ್ತೀಚೆಗೆ ಕಾಫಿ ಕುಡಿಯೋದೆಲ್ಲ ಬಿಟ್ಬಿಟ್ಟಿದ್ದೆ ಅಲ್ವ, ಇಲ್ಲಿಗೆ ಬಂದರೆ ಮಾತ್ರ ನಾನು ಕಾಫಿ ಟೀ ಜಾಸ್ತಿ ಕುಡಿಯೋದು. ಅಂದರೆ ಒಂದೊಂದು ಸರಿ ಎರಡೆರಡು ಸರಿ ಕುಡಿದ್ಬಿಡ್ತೀನಿ ಗೈಸ್, ಅಷ್ಟು ಒಂದೇ ಸಲನೇ ಎರಡೆರಡು ಸರಿ ಕಾಫಿ ಕುಡಿದ್ಬಿಟ್ಟು ಆಮೇಲೆ ಮುಂದಿನ ಕೆಲಸ ಮಾಡ್ತೀವಿ.
ಈ ಕಡೆ ಮನೆ ಕ್ಲೀನ್ ಮಾಡೋದು ಅಂತೇಳ್ಬಿಟ್ಟು ಒಂದೊಂದೇ ರೂಮ್ನೆಲ್ಲ ತೊಳ್ಕೊಂಬಿಟ್ಟು ಬರ್ತಾಯಿದ್ದೀವಿ. ಇದನ್ನೆಲ್ಲ ಒರೆಸ್ಬಿಟ್ಟು ಕ್ಲೀನ್ ಮಾಡ್ಕೊಂಬಿಟ್ರೆ ಕೆಲಸಗಳು ಆರಾಮಾಗೋಗ್ಬಿಡುತ್ತೆ. ಯಾಕೆಂದರೆ ಇದು ಹಬ್ಬದ ಹಿಂದಿನ ದಿನದಲ್ವ, ಒಂದು ಸರಿ ತೊಳ್ಕೊಂಬಿಟ್ರೆ ಆಮೇಲೆ ಹಬ್ಬಕ್ಕೆಲ್ಲ ಬೇಗ ಈಸಿಯಾಗಿ ಎಲ್ಲ ಕೆಲಸ ಮಾಡ್ಕೊಂಬಿಡ್ಬೋದು ಅಂತೇಳ್ಬಿಟ್ಟು ಪಟ ಪಟ ಅಂತ ಎಲ್ಲ ಎತ್ತಿಟ್ಬಿಟ್ಟು ಕಸ ಹುಡ್ಕಿ ನೀರು ಹಾಕ್ಬಿಟ್ಟು ಒಂದು ಸರಿ ಸೋಪಿನ ಪುಡಿ ಎಲ್ಲ ಹಾಕ್ಬಿಟ್ಟು ಉಜ್ಜಿಬಿಟ್ರೆ ಆಮೇಲೆ ಪಟ ಪಟ ಅಂತ ನೀರನ್ನ ಒರೆಸ್ಕೊಂಡು ಬರ್ಬೋದು. ಹಾಗಾಗಿ ಒರೆಸ್ತಾ ಇದ್ದೀನಿ. ಈ ಕಡೆ ನಮ್ಮ ಮನೆಗೆ ಕಡಲೆಕಾಯಿ ಕಟ್ಟಿದ್ದೀವಿ ನೋಡಿ ಗೈಸ್. ಇದು ನಮ್ಮದೇ ಗಿಡದ್ದು, ಅಂದರೆ ನಮ್ಮದೇ ಹೊಲ್ದಗಳದ್ದು ಕಡಲೆಕಾಯಿ ಎಲ್ಲ ಕಟ್ಟಿದ್ದೀವಿ.
ಹ್ಞೂ
ಈ ಕಡೆ ನಮ್ಮ ಖುಷಿಯವರಿಬ್ರು ಆಟ ಆಡ್ತಿದ್ದಾರೆ ನೋಡಿ. ಸಗಣಿ ಸಾರಿಸಿದ್ರೆ ಮನೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ನಾನು ಸಾರಿಸಿಲ್ಲ, ನಮ್ಮಮ್ಮ ಸಾರಿಸಿರೋದು.
ಫುಲ್ಲು
ನೋಡಿ ಬೆಕ್ಕಗಳು ಎಲ್ಲ ಇದ್ದಾವೆ. ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀವಿ.
ಸರಿ, ಜೀನಿ ಸ್ಲಿಮ್ ಎಲ್ಲ ಗೊತ್ತಾಗಬೇಕು.
ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿಯಾಗಿದೆ ಗೈಸ್ ಹಬ್ಬಕ್ಕೆ.
ಕುಂಬಳ
ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಹಿಂದಿನ ವಿಡಿಯೋ ನೋಡಿರೋರಿಗೆಲ್ಲರಿಗೂ ತುಂಬ thanks. ಹಾಗೆ ನಮ್ಮ ಖುಷಿಗಳು ಆಟ ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಈ ಕಡೆ ರಾತ್ರಿಗೆ ಅಂತ ಹೇಳ್ಬಿಟ್ಟು ಬೆಳಿಗ್ಗೆ ಮಾಡಿದ್ದೆ ಸಾಂಬಾರಿತ್ತು, ಅದಕ್ಕೆ ರೈಸು ಮತ್ತು ರೈಸ್ ಮಾಡಿದ್ವಿ. ಅದು ಮತ್ತು ಹಾಲಿತ್ತಲ್ಲ, ಹಾಲನ್ನ ಕಾಯೋದಕ್ಕೆ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀವಿ. ಈ ಕಡೆ ನಮ್ಮಮ್ಮ ಸಗಣಿ ಸಾರಿಸ್ತಿದ್ದಾರೆ. ಆ ಕಡೆ ನಮ್ಮ ಹಸು ಕರುಗಳು ಆ ಕಡೆ ಸೈಡ್ಗೆ ಶಿಫ್ಟ್ ಮಾಡಿದ್ದೀವಿ ಬೇರೆ ಕಡೆ. ಈ ಕಡೆ ನಮ್ಮ ಹಸುಗಳಿದ್ದಾವೆ. ಇಷ್ಟು ಎಲ್ಲ ಕ್ಲೀನ್ ಮಾಡಿ ರೆಡಿ ಆಗುವಾಗ ಸಂಜೆ ಎಂಟೂವರೆನೋ ಏನು ಆಗಿತ್ತು ಆ್ಯಕ್ಚುಲಿ. ಇವತ್ತಿನ ಬ್ಲಾಗ್ ಇಷ್ಟ ಆಗಿರುತ್ತೆ, ಇಷ್ಟ ಆಗಿತ್ತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಬಾಯ್.
ಯಾವುದು?